ಕಲ್ಯಾಣ ಸುಬ್ರಹ್ಮಣ್ಯಂ, ಆಂಜನಾದ್ರಿ ಸುಬ್ರಹ್ಮಣ್ಯಂ, ಮೂಡಲಬಾಗಿಲು ಸುಬ್ರಹ್ಮಣ್ಯಂ, ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಆಡಿ ಮಾಸದ ಸುಬ್ರಹ್ಮಣ್ಯಂ, ಕಾವಡಿ ಮಾಸದ ಸುಬ್ರಹ್ಮಣ್ಯಂ, ಭಕ್ತಾದಿಗಳ ಸುಬ್ರಹ್ಮಣ್ಯಂ, ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಕಲ್ಯಾಣ ಸುಬ್ರಹ್ಮಣ್ಯಂ, ಆಂಜನಾದ್ರಿ ಸುಬ್ರಹ್ಮಣ್ಯಂ, ಮೂಡಲಬಾಗಿಲು ಸುಬ್ರಹ್ಮಣ್ಯಂ, ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಸಾವಿರಾರು ಭಕ್ತರ ಸುಬ್ರಹ್ಮಣ್ಯಂ, ಕವಡಿಗಳನ್ನು ಹೊತ್ತು ಪೂಜೆ ಸಲ್ಲಿಕೆ, ಇಷ್ಟಾರ್ಥಗಳನ್ನು ಪೂರೈಸುವ ಸ್ವಾಮಿ ಕಲ್ಯಾಣ ಸುಬ್ರಹ್ಮಣ್ಯಂ ಸ್ವಾಮಿ. ಕಲ್ಯಾಣ ಸುಬ್ರಹ್ಮಣ್ಯಂ, ಆಂಜನಾದ್ರಿ ಸುಬ್ರಹ್ಮಣ್ಯಂ, ಮೂಡಲಬಾಗಿಲು ಸುಬ್ರಹ್ಮಣ್ಯಂ, ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಸರ್ವದೋಷಗಳನ್ನು ನಿವಾರಿಸುವ ಸುಬ್ರಹ್ಮಣ್ಯಂ, ಕಷ್ಟಗಳನ್ನು ನಿವಾರಿಸುವ ಸುಬ್ರಹ್ಮಣ್ಯಂ, ಕಂಕಣ ದೋಷಗಳನ್ನು ನಿವಾರಿಸುವ ಸುಬ್ರಹ್ಮಣ್ಯಂ. ಕಲ್ಯಾಣ ಸುಬ್ರಹ್ಮಣ್ಯಂ, ಆಂಜನಾದ್ರಿ ಸುಬ್ರಹ್ಮಣ್ಯಂ, ಮೂಡಲಬಾಗಿಲು ಸುಬ್ರಹ್ಮಣ್ಯಂ, ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಆಡಿ ಮಾಸದ ಸುಬ್ರಹ್ಮಣ್ಯಂ, ಕಾವಡಿ ಮಾಸದ ಸುಬ್ರಹ್ಮಣ್ಯಂ, ಭಕ್ತಾದಿಗಳ ಸುಬ್ರಹ್ಮಣ್ಯಂ, ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಕಲ್ಯಾಣ ಸುಬ್ರಹ್ಮಣ್ಯಂ, ಆಂಜನಾದ್ರಿ ಸುಬ್ರಹ್ಮಣ್ಯಂ, ಮೂಡಲಬಾಗಿಲು ಸುಬ್ರಹ್ಮಣ್ಯಂ, ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಸಾವಿರಾರು ಭಕ್ತರ ಸುಬ್ರಹ್ಮಣ್ಯಂ, ಕಾವಡಿಗಳನ್ನು ಹೊತ್ತು ಪೂಜೆ ಸಲ್ಲಿಕೆ, ಇಷ್ಟಾರ್ಥಗಳನ್ನು ಪೂರೈಸುವ ಸ್ವಾಮಿ ಕಲ್ಯಾಣ ಸುಬ್ರಹ್ಮಣ್ಯಂ ಸ್ವಾಮಿ.
ಕಲ್ಯಾಣ ಸುಬ್ರಹ್ಮಣ್ಯಂ, ಆಂಜನಾದ್ರಿ ಸುಬ್ರಹ್ಮಣ್ಯಂ, ಮೂಡಲಬಾಗಿಲು ಸುಬ್ರಹ್ಮಣ್ಯಂ.
ಇವತ್ತು ಭಾನುವಾರ, ಇವತ್ತು ಎರಡನೇ ಷಷ್ಠಿ ದಿವಸ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಭಾಳ ಒಂದು Mulbagal ಪಟ್ಟಣದಲ್ಲಿ ಭಾಳ ಒಂದು ವಿಶೇಷವಾದ ದೇವಸ್ಥಾನ, ಭಾಳ ಶಕ್ತಿಯುತವಾದ ದೇವಸ್ಥಾನ. ಎಲ್ಲರೂ ಭಕ್ತರು ಕೂಡ ಇವತ್ತು ಬಂದಿತ್ತು ಭಾಳ ತುಂಬ ಚೆನ್ನಾಗಿ ಅಭಿಷೇಕ ಎಲ್ಲ ಮಾಡಿರ್ತಾರೆ. ನಾವು ಬಂದು ಸುಬ್ರಹ್ಮಣ್ಯ ಸ್ವಾಮಿ ಒಂದು ಅನುಗ್ರಹ ಪಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಅಭಿಷೇಕ ಕೊಟ್ಟಿದ್ವಿ. ತುಂಬ ಒಳ್ಳೆಯ ಶಕ್ತಿಯುತವಾದ ದೇವಸ್ಥಾನ ಆಗಿರೋದ್ರಿಂದ ಎಲ್ಲರೂ ಕೂಡ ಎಲ್ಲ ಭಕ್ತಾದಿಗಳು ಬಂದು ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ.
ಹೆಂಗೆ ಸರ್ ದೇವರ ಅಲಂಕಾರ ಎಲ್ಲ?
ಅಲಂಕಾರ ಮತ್ತು ಅಭಿಷೇಕ ತುಂಬ ಚೆನ್ನಾಗಿ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಶಿಸ್ತಾಗಿ ಮಾಡ್ಕೊಂಡು ಬಂದಿದ್ದಾರೆ.
ಯಾಕಂದರೆ ನಮ್ಮ Mulbagal ಬೆಟ್ಟದ ಮೇಲೆ ಇರೋದ್ರಿಂದ ಪವಿತ್ರತೆ ಕಾಪಾಡುತ್ತೆ.
ದೇವಸ್ಥಾನ ಒಂದು ಏನಂದರೆ ವಿಶಿಷ್ಟ ಏನಂದರೆ Mulbagal ಬೆಟ್ಟದ ಮೇಲಿದೆ. ಎಲ್ಲರೂ ಕೂಡ ಭಾಳ ಜನ ಒಂದು ಅಂದರೆ ಈ ಬೆಟ್ಟಕ್ಕೆ ಬಂದು ಒಂದು ಹೋಗೋದು ಒಂಥರ ಖುಷಿ ತರುತ್ತೆ. ಎಲ್ಲರೂ ಕೂಡ ಬಂದು ಇಲ್ಲಿ ದೇವಸ್ಥಾನ ಬೆಟ್ಟದ ಮೇಲೆ ಇರೋದ್ರಿಂದ ಭಾಳ ಒಂದು ಅಟ್ರಾಕ್ಟಿವ್ ವಿಶೇಷವಾಗಿದೆ.
ಮನಸ್ಸಿಗೆ ಏನು ಸರ್ ಇಲ್ಲಿ ಬಂದಮೇಲೆ ಮೈಂಡ್ ಒಂಥರ ಪರಿವರ್ತನೆ ಆಗುತ್ತೆ.
ಒಂದು ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಹೋದರೆ ಅಟ್ಲೀಸ್ಟ್ ನಮ್ಮ ಮನಸ್ಸಿಗೆ ಒಂಥರ ಶಾಂತಿ ನೆಮ್ಮದಿ ಸಿಗ್ತದೆ. ಸೊ ಎಲ್ಲರೂ ಕೂಡ ಪ್ರತಿ ಅಟ್ಲೀಸ್ಟ್ ಮಂಗಳವಾರ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಆಮೇಲೆ ಷಷ್ಠಿ ದಿವಸ ಕೂಡ ಭಾಳಷ್ಟು ಜನ, ತುಂಬ ಜನ ಬಂದು ಷಷ್ಠಿಗೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಭಾಳ ಒಂದು ಪವಿತ್ರವಾದ ದೇವಸ್ಥಾನ. ಸೊ ಎಲ್ಲರೂ ಕೂಡ ನಾವು ಇಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತೆಲ್ಲ ಹೋಗ್ತಾ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ. ಇಲ್ಲೇ ನಮಗೆ Mulbagal ಒಂದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಒಳ್ಳೆ ದೇವಸ್ಥಾನ ಇದೆ. ಎಲ್ಲರೂ ಕೂಡ ಭಕ್ತಾದಿಗಳು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂಡು.
ನಮಸ್ತೆ ಸರ್.
ಡಾಕ್ಟರ್ ವಿಜಯಕುಮಾರ್.
ಆಗಿರೋದ್ರಿಂದ ನಾವು ಪೂಜೆ ಮಾಡಿಸ್ಕೊಂಡು ದೇವ್ರದ ಆಶೀರ್ವಾದ ಪಡೆಯೋಣ ಅಂತ ಈ ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಇದು ಮೂರನೇ ಸಲ ನಾಲ್ಕನೇ ಸಲ ಬರ್ತಾ ಇರೋದು. ಮೊದಲು ಇಲ್ಲಿ ಬಂದಾಗ ಇದಕ್ಕೆ ರೋಡು ಅದೆಲ್ಲ ವ್ಯವಸ್ಥೆ ಎಲ್ಲ ಸರಿ ಇರಲಿಲ್ಲ, ಮತ್ತು ಇಷ್ಟೊಂದು ಇಂಪ್ರೂವ್ಮೆಂಟ್ಸ್ ಆಗಿರೋದು ನಾವು ನೋಡಿರಲಿಲ್ಲ. ಬಟ್ ಈ ಸಲ ಬಂದಾಗ ತುಂಬ ರೋಡೆಲ್ಲ ತುಂಬ ಚೆನ್ನಾಗಿದೆ, ಮತ್ತು ಸುತ್ತಮುತ್ತ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ. ಸೊ Mulbagal ಟೌನಲ್ಲಿ ಈ ಥರ ದೇವಸ್ಥಾನ ಇರೋದು ಬೆಟ್ಟದ ಮೇಲೆ ನಮ್ಮ ಹೆಮ್ಮೆ ವಿಷಯ ಅಂತ ಹೇಳಿ ಬಯಸ್ತೀನಿ. ಮತ್ತು ಇನ್ನೂ ಹೆಚ್ಚಷ್ಟು ಜನ ಬಂದು ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ಪಡೆದು ಒಳ್ಳೆಯ ಆರೋಗ್ಯ ಸಿಗುತ್ತೆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋದ್ರಿಂದ, ಎಸ್ಪೆಷಲಿ ಮಕ್ಕಳಿಗೆ. ಅದರಿಂದ ಇನ್ನೂ ಎಷ್ಟೆಷ್ಟು ಜನ ಬರಬೇಕು, ಈ ದೇವಸ್ಥಾನ ನೋಡಬೇಕು, ತುಂಬ ಸುಂದರವಾಗಿದೆ. ಮತ್ತು ಇವತ್ತು ಅಭಿಷೇಕ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ದೇವರ ಆಶೀರ್ವಾದ ನಮಗೂ ಸಿಕ್ಕಿದೆ ಮತ್ತು ಎಲ್ಲರಿಗೂ ಸಿಕ್ಕಲಿ ಅಂತ ನಾನು ಬಯಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮೇಡಮ್, ನೀವು ಹಿಂದೆ ಬಂದಿದ್ರಲ್ಲ, ಈಗ ನೀವು ಏನೋ ಒಂದು ಬೇಡಿಕೆ ಮಾಡ್ಕೊಂಡಿದ್ದೀರ, ಅದೆಲ್ಲ ಆಗಿದಾವ?
ಹಾಂ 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 ಮಾಮೂಲಾಗಿ ನಾವು ಆ ಥರ ಬೇಡಿಕೆಗಿಂತ ಮೇನಾಗಿ ಮನಸ್ಸಿಗೆ ಶಾಂತಿ ಬೇಕು ಅನ್ನೋ ಥರ ಬರೋದು. ಸೊ ಒಳ್ಳೆಯದೇ ಆಗಿದೆ, ದೇವಸ್ಥಾನಕ್ಕೆ ಹೋಗಿ ಬಂದಾಗಲೆಲ್ಲ ಒಳ್ಳೆಯದೇ ಆಗಿದೆ. ಸೊ ಅದರಿಂದ ನಾವು ಇನ್ನೂ ಹೆಚ್ಚಷ್ಟು ಜನ ಬಂದು ಅವ್ರವ್ರ ಫ್ಯಾಮಿಲಿಗೆ ಒಳ್ಳೇದಾಗಲಿ, ಹೆಲ್ತ್ ಎಲ್ಲ ಒಳ್ಳೆ ಚೆನ್ನಾಗಿ ಸಿಗಲಿ, ಎಲ್ಲರಿಗೂ ಆಶೀರ್ವಾದ ಸಿಗಲಿ ಅನ್ನೋದೇ ನಮ್ಮ ಆಸೆ.
ಷಣ್ಮುಖನಾಥ ಸುಬ್ರಹ್ಮಣ್ಯಂ.